ಆಡಮನು ಮತ್ತು ಹವ್ವಳೊಂದಿಗೆ ನಿರಂತರ ಸಹವಾಸಕ್ಕಾಗಿ ದೇವರು ಅವರನ್ನು ಸೃಷ್ಟಿಸಿದನು. ಆದರೆ ಅವರು ದೇವರ ಆಜ್ಞೆಯನ್ನು ಉಲ್ಲಂಘಿಸಿ ಆ ಸಹವಾಸವನ್ನು ಕಳೆದುಕೊಂಡರು. ಆದರೆ ಕಳೆದುಕೊಂಡ ಆ ಸಂಬಂಧವನ್ನು ಮರಳಿ ಪಡೆಯಲು ದೇವರು ತನ್ನ ಮಗನಾದ ಯೇಸು ಕ್ರಿಸ್ತನನ್ನು ಲೋಕಕ್ಕೆ ಕಳುಹಿಸಿ ಪಾಪ ಪ್ರಾಯಶ್ಚಿತ್ತಕ್ಕಾಗಿ, ಸರ್ವಲೋಕದ ಪಾಪ ಪರಿಹಾರಕ್ಕಾಗಿ ಯೇಸು ಪ್ರಭುವನ್ನು ಶಿಲುಬೆಗೆ ಹಾಕಿ ಬಲಿಯಾಗಿಯಾಗಿ ನಮಿಗಾಗಿ ಅರ್ಪಿಸಿದನು. ಆ ಕಾರಣಕ್ಕಾಗಿ ನಾವು ಕಳೆದುಕೊಂಡ ಸಂತೋಷವನ್ನು ಮರಳಿ ಪಡೆಯುತ್ತಿದ್ದೇವೆ ಎಂದರೆ, ದೇವರು ಕಳೆದುಕೊಂಡ ಆ ಸಂಬಂಧವನ್ನು, ದೇವರೊಂದಿಗೆ ಇದ್ದ ಸಹವಾಸವನ್ನು, ದೇವರೊಂದಿಗೆ ಇದ್ದ ಸಮಾಧಾನವನ್ನು ಮರಳಿ ಸ್ಥಾಪಿಸಿದ್ದಾನೆ. ಅದು ಯೇಸು ಪ್ರಭುವಿನ ಶಿಲುಬೆ ಮರಣ ಮತ್ತು ಬಲಿಯಾದ ಮೂಲಕ ನಮಗೆ ಸಾಧ್ಯವಾಗಿದೆ. ಅದು ಸಮಕೂರ್ತವಾಗಿದೆ. ಈ ದಿನವೂ ದೇವರು ಬಯಸುವುದು ಏನೆಂದರೆ, ತನ್ನ ಮಕ್ಕಳನ್ನು ತನ್ನ ಸನ್ನಿಧಿಯಲ್ಲಿ ಪ್ರಾರ್ಥಿಸಬೇಕು, ತನ್ನ ಸನ್ನಿಧಿಯಲ್ಲಿ ಮಾತನಾಡಬೇಕು, ತನ್ನ ಸನ್ನಿಧಿಯಲ್ಲಿ ದೇವರ ವಾಕ್ಯವನ್ನು ಓದಬೇಕು, ಹಾಡುಗಳನ್ನು ಹಾಡಬೇಕು, ದೇವರನ್ನು ಆರಾಧಿಸಬೇಕು, ಅವನೊಂದಿಗೆ ಸಮಯ ಕಳೆಯಬೇಕು ಎಂಬುದಾಗಿದೆ. ಇದು ದೇವರ ಹೃದಯದಲ್ಲಿದೆ. ಮೊದಲನೆಯದಾಗಿ ನೀವು ಗಮನಿಸಬೇಕು ದೇವರ ಸ್ತುತಿ.